ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಹಾಸು ದರ್ಬೆಯ ಸೂಸು ಶೇಡಿಯ ಶ್ವಾಸ ಮೇಲ್ಮುಖವಾಗಿದೆ. ವಾಸಗಿರಿ ತಿಮ್ಮಪ್ಪರಾಯನ ಲೇಸಿನಿಂದಲಿ ಭಜಿಸಿರೋ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಮಂಚ ಬಾರದು ಮಡದಿ ಬಾರದು ಕಂಚು ಕನ್ನಡಿ ಬಾರದು. ಸಂಚಿ ತುಂಬಿದ ಹಣವು ಇದ್ದರೆ ಮುಂಚೆ ಮಾಡಿಕ ಪುಣ್ಯವ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಇಲ್ಲಿ ಮಾಡಿದ ಪಾಪ ಪುಣ್ಯವ ಅಲ್ಲಿ ಹೋಗಿ ವಿಚಾರಿಸಿ. ಕಲ್ಲು ಮಂಚದ ಮೇಲೆ ಮಲಗಿಸಿ ಕಲ್ಲು ಜರಿವರ ಎದೆಯಲಿ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಪುತ್ರರುಂಟೆಂದು ಪುರುಷರುಂಟೆಂದು ನಕ್ಕಬೇಡವೆ ಜೀವವೇ. ಕೊಟ್ಟ ಭಾಷೆಗೆ ಯಮನು ಒಯ್ಯುವಾಗ ಅಷ್ಟಪುತ್ರರು ಬಾರರ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಅಣ್ಣ ಬಾರೆಂದು ತಮ್ಮ ಬಾರೆಂದು ಬಣ್ಣ ಭಾಷೆಲಿ ಕರಿವರ. ಎಣ್ಣೆ ತುಪ್ಪವ ಕಾಸಿ ಬಾಯೊಳು ಸಣ್ಣ ಧಾರೆಲಿ ಬಿಡುವರ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯ ನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ನೆಂಟರಿಷ್ಟರು ಉಂಟು ಆದರೆ ನೆಂಟರಾಗಿಯೇ ಬರುವರ. ಗಂಟು ತಪ್ಪಿ ಹೋದ ಮೇಲೆ ನೆಂಟರಾಗಿಯೇ ನಡೆವರ.
ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ. ಪ್ರಾಣಕಾಂತೆಯು ತನ್ನ ಪುರುಷನ ಕಾಣದೆ ನಿಲ್ಲಲಾರಳ. ಪ್ರಾಣ ಹೋದರೆ ಅಂಜಿ ಮುಟ್ಟಳ, ಜಾಣೆ ಕರೆದರೆ ಬಾರಳ. ಗೋವಿಂದ ನಮೋ ಗೋವಿಂದ ನಮೋ ಗೋವಿಂದ ನಾರಾಯಣ. ಗೋಗಳಾರ್ಧನ ಗಿರಿಯನೆತ್ತಿದ ಸ್ವಾಮಿ ನಮ್ಮನು ರಕ್ಷಿಸೋ.